ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಅಮೃತ ಎಸ್ ಜಿ, ಉತ್ತಮ ಹೆಲ್ತ್ ayurveda ಕೇಂದ್ರ, ಬೆಂಗಳೂರು. ಇವತ್ತಿನ ಸಂಚಿಕೆಯ ವಿಷಯ ಏನಪ್ಪಾ ಅಂದ್ರೆ ಸೊಂಟ ನೋವು, ಲೋ ಬ್ಯಾಕ್ ಏಕ್ ಅಂತ ಏನ್ ಹೇಳ್ತೀವಿ. ಸೊ ಈ ಲೋ ಬ್ಯಾಕ್ ಏಕ್ ಆಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಆದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡೋದು ನಿಮ್ಗೆ ಡಿಸ್ಕ್ ಬಲ್ಜ್ ಅಥವಾ ಡಿಸ್ಕ್ ಹರ್ನಿಯೇಷನ್ ಇಂದ ಉಂಟಾಗುವಂತಹ ಸೊಂಟ ನೋವಿನ ಬಗ್ಗೆ. ಸೊ ಡಿಸ್ಕ್ ಬಲ್ಜ್ ಅಥವಾ ಡಿಸ್ಕ್ ಹರ್ನಿಯೇಷನ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಕೆ ಫಸ್ಟ್ ನಾವು ಡಿಸ್ಕ್ ಅಂದ್ರೆ ಏನು ಅಂತ ತಿಳ್ಕೊಬೇಕಾಗುತ್ತೆ. ನಮ್ಮ ಬ್ಯಾಕ್ ಬೋನ್ ಏನಿದೆ ಅದರಲ್ಲಿ ವರ್ಟಿಬ್ರಲ್ ಬೋನ್ಸ್ ಇರುತ್ತೆ. ಸೊ ಒಂದ್ರ ಕೆಳಗಡೆ ಒಂದು ಹಲವಾರು ವರ್ಟಿಬ್ರಲ್ ಬೋನ್ಸ್ ಇರುತ್ತೆ. ಈ ಬೋನ್ಸ್ ಗಳ ಮಧ್ಯದಲ್ಲಿ ಒಂದು ಕುಷನ್ ತರ ಇರುತ್ತೆ, ಅದನ್ನ ಡಿಸ್ಕ್ ಅಂತ ಹೇಳ್ತೀವಿ. ಅದು ಸಾಫ್ಟ್ ಒಂದು ಡಿಸ್ಕ್ ಶೇಪ್ ಅಲ್ಲಿ ಈ ಬೋನ್ಸ್ ಗಳ ಮಧ್ಯದಲ್ಲಿ ಇರುತ್ತೆ. ಸೊ ಈ ಡಿಸ್ಕ್ ಏನಿರುತ್ತೆ ಇದು ಏನ್ ಕೆಲಸ ಮಾಡುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ಟೂ ವೀಲರ್ ಎಲ್ಲ ಏನ್ ಶಾಕ್ ಅಬ್ಸಾರ್ಬರ್ ಇರುತ್ತೆ, ಅದೇ ತರದ ಕೆಲಸ ನಮ್ಮ ದೇಹದಲ್ಲಿ ಕೂಡ ಮಾಡುತ್ತೆ. ಸೊ ಒಂದು ಕುಷನ್ ತರ ಅಥವಾ ಶಾಕ್ ಅಬ್ಸಾರ್ಬರ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಈ ಡಿಸ್ಕ್ ಅಲ್ಲಿ ಮೇನ್ ಆಗಿ ಎರಡು ಅಂಶಗಳು ಬರುತ್ತೆ. ಸೊ ಡಿಸ್ಕಿನ ಔಟರ್ ಲೇಯರ್ ಏನಿರುತ್ತೆ, ಹೊರಗಡೆ ಭಾಗ, ಅದು ಫೈಬ್ರಸ್ ಲೇಯರ್ ಇರುತ್ತೆ. ಅಂಡ್ ಒಳಗಡೆ ಒಂದು ಜೆಲ್ಲಿ ತರ ಲಿಕ್ವಿಡ್ ಜೆಲ್ ಇರುತ್ತೆ. ಸೊ ಈ ಡಿಸ್ಕ್ ಬಲ್ಜ್ ಅಂತ ಹೇಳಿ ಹೇಳಿದ್ರೆ ಏನು, ಇದು ಆಕ್ಚುಲಿ ಬೋನ್ಸ್ ನ ಮಧ್ಯದಲ್ಲಿ ಕರೆಕ್ಟ್ ಆಗಿ ಅದು ಫಿಟ್ ಆಗೋ ತರ ಇರುತ್ತೆ. ಬಟ್ ಡಿಸ್ಕ್ ಬಲ್ಜ್ ಅಲ್ಲಿ ಏನಾಗುತ್ತೆ, ಇದು ಊದ್ಕೊಳ್ಳುತ್ತೆ. ಅಂಡ್ ಊದ್ಕೊಂಡ್ಬಿಟ್ಟು ಒಂದು ಸೈಡ್ಗೆ ಆ ಬೋನ್ಸ್ ಏನಿರುತ್ತೆ, ಬ್ಯಾಕ್ ಬೋನ್ಸ್ ಅಲೈನ್ಮೆಂಟ್ ಏನಿರುತ್ತೆ ಅದರಿಂದ ಹೊರಗಡೆ ಸ್ವಲ್ಪ ಆಚೆ ಬಂದ್ಬಿಟ್ಟಿರುತ್ತೆ. ಸೊ ಅದನ್ನ ಡಿಸ್ಕ್ ಬಲ್ಜ್ ಅಂತ ಹೇಳಿ ಹೇಳ್ತೀವಿ. ಡಿಸ್ಕ್ ಹರ್ನಿಯೇಷನ್ ಅಂತ ಹೇಳಿ ಹೇಳಿದ್ರೆ ಈ ಔಟರ್ ಲೇಯರ್ ಏನಿರುತ್ತೆ, ಫೈಬ್ರಸ್ ಲೇಯರ್, ಅದು ಹರ್ಕೊಂಡ್ಬಿಟ್ಟು ಒಳಗಡೆ ಇರುವಂತ ಜೆಲ್ಲು ಹೊರಗಡೆ ಬಂದಿರುತ್ತೆ. ಸೊ ಅದನ್ನ ಡಿಸ್ಕ್ ಹರ್ನಿಯೇಷನ್ ಅಂತ ಹೇಳಿ ಹೇಳ್ತೀವಿ. ಸೊ ಇನಿಷಿಯಲ್ ಸ್ಟೇಜಸ್ ಬಂದು ಡಿಸ್ಕ್ ಬಲ್ಜ್ ಆಗುತ್ತೆ, ಅದಾದ್ಮೇಲೆ ನೆಕ್ಸ್ಟ್ ಡಿಸ್ಕ್ ಹರ್ನಿಯೇಷನ್ ಆಗುತ್ತೆ. ಈ ಡಿಸ್ಕ್ ಬಲ್ಜ್ ಆದಾಗ ಯಾಕೆ ಸೊಂಟ ನೋವು ಬರುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ಈ ಏನು ನಮ್ಮ ಬ್ಯಾಕ್ ಬೋನ್ ಇದೆ, ಬ್ಯಾಕ್ ಬೋನ್ಸಿನ ಒಳಗಡೆ ಸ್ಪೈನಲ್ ಕಾರ್ಡ್ ಇರುತ್ತೆ. ಬ್ರೈನ್ ಇಂದ ನಮ್ಗೆ ಫುಲ್ ಬಾಡಿಗೆಲ್ಲ ನರ್ವ್ ಸಪ್ಲೈ ಆಗೋದಿಕ್ಕೆ ಅಂತ ಹೇಳಿ ನಮ್ಮ ಟೇಲ್ ಬೋನ್ ವರೆಗೂ ಕೂಡ ಸ್ಪೈನಲ್ ಕಾರ್ಡ್ ಇರುತ್ತೆ. ಸೊ ಈ ಸ್ಪೈನಲ್ ಕಾರ್ಡ್ ಇಂದ ಪ್ರತಿಯೊಂದು ಬ್ಯಾಕ್ ಬೋನ್ ಏನು ವರ್ಟಿಬ್ರಲ್ ಬೋನ್ಸ್ ಇರುತ್ತೆ, ಆ ಬೋನ್ಸ್ ಇಂದ ಹೊರಗಡೆಗೆ ನರ್ವ್ಸ್ ಬರ್ತಾ ಇರುತ್ತೆ, ನರ್ವ್ ರೂಟ್ಸ್. ಸೊ ಈ ಡಿಸ್ಕ್ ಬಲ್ಜ್ ಆದಾಗ ಬಲ್ಜ್ ಏನಾಗಿರುತ್ತೆ, ಅದು ಆ ನರ್ವ್ ಏನ್ ಹೊರಗಡೆ ಬರ್ತಾ ಇರುತ್ತೆ ಅಲ್ಲಿಗೆ ಕಂಪ್ರೆಷನ್ ಆಗ್ತಾ ಇರುತ್ತೆ ಅಥವಾ ಅಲ್ಲಿಗೆ ಪ್ರೆಷರ್ ಆಗ್ತಾ ಇರುತ್ತೆ. ಹಾಗಾಗಿ ಆ ನರ್ವ್ ಎಲ್ಲೆಲ್ಲಿ ಹೋಗುತ್ತೆ ಅಲ್ಲೆಲ್ಲ ನಮ್ಗೆ ನೋವು ಬರುತ್ತೆ. ಸೊ ಸಾಮಾನ್ಯವಾಗಿ ಈ ರೀತಿ ಡಿಸ್ಕ್ ಬಲ್ಜ್ ಆಯ್ತು ಅಂತ ಅಂದಾಗ ನಾವು ಕಾಣುವಂಥದ್ದು ಸಯಾಟಿಕಾ ಅಂತ ಏನ್ ಹೇಳ್ತೀವಿ, ಆ ಕಾಯಿಲೆ ಉಂಟಾಗುತ್ತೆ. ಸೊ ಈ ಡಿಸ್ಕ್ ಬಲ್ಜ್ ಆಗೋದಿಕ್ಕೆ ಅಥವಾ ಡಿಸ್ಕ್ ಹರ್ನಿಯೇಷನ್ ಆಗೋದಕ್ಕೆ ಕಾರಣಗಳು ಏನು ಅಥವಾ ಯಾರಲ್ಲಿ ಇದು ಹೆಚ್ಚಿಗೆ ಆಗುತ್ತೆ ಅಂತ ನೋಡಿದ್ರೆ, ಫಸ್ಟ್ ಇಂಪಾರ್ಟೆಂಟ್ ರೀಸನ್ ಏನಪ್ಪಾ ಅಂತಂದ್ರೆ, ಯಾರು ತುಂಬಾ ನೀರ್ ಕಡಿಮೆ ಕುಡಿತಾರೆ, ವಾಟರ್ ಇಂಟೇಕ್ ತುಂಬಾನೇ ಕಡಿಮೆ ಇರುತ್ತೆ. ಸೊ ಡಿಸ್ಕ್ ಅಲ್ಲಿ ಏನ್ ಅದು ಸಾಫ್ಟ್ ಇರೋದ್ರಿಂದ, ಅದರಲ್ಲಿ ಜೆಲ್ ಇರೋದ್ರಿಂದ ಅದರಲ್ಲಿ ವಾಟರ್ ಕಂಟೆಂಟ್ ಇರುತ್ತೆ. ಸೊ ನಾವ್ ಯಾವಾಗ ನೀರ್ ಕಡಿಮೆ ಕುಡಿತೀವಿ ಅಥವಾ ತುಂಬಾನೇ ಕಡಿಮೆ ವಾಟರ್ ಇಂಟೇಕ್ ಇದೆ ಅಂತಂದ್ರೆ ಡಿಹೈಡ್ರೇಷನ್ ಆಗಿರೋ ಕಾರಣದಿಂದಾಗಿ ಡಿಸ್ಕಿನ ಹೆಲ್ತ್ ಹಾಳಾಗುತ್ತೆ. ಸೊ ಇದರಿಂದ ಕೂಡ ಡಿಸ್ಕ್ ಬಲ್ಜ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂಡ್ ಎರಡನೇದು exercise ಮಾಡದೇ ಇರೋದು. ಸೊ ಯಾರಲ್ಲಿ exercise ಇರೋದಿಲ್ಲ ಅಥವಾ ಫಿಸಿಕಲ್ ಆಕ್ಟಿವಿಟಿ ಇರೋದಿಲ್ಲ ಅವರಲ್ಲಿ ತುಂಬಾ ಕಾಮನ್ ಆಗಿ ಆಗುತ್ತೆ. ಇನ್ನು ಟೂ ವೀಲರ್ ಯಾರೆಲ್ಲ ಓಡಿಸ್ತಾ ಇರ್ತಾರೆ, ತುಂಬಾ ಜಾಸ್ತಿ ಟೂ ವೀಲರ್ ಓಡಿಸೋರು ಅಂಡ್ ಹಾಗೆ ಲಾಂಗ್ ಡಿಸ್ಟೆನ್ಸ್ ಓಡಿಸುವಂತವ್ರು, ಹಾಗೆ ಫೋರ್ ವೀಲರ್ ಅಲ್ಲಿ ಆಗಲ್ಲ ಅಂತಲ್ಲ, ಫೋರ್ ವೀಲರ್ ಓಡಿಸೋರಲ್ಲಿ ಕೂಡ ಆಗ್ಬೋದು. ಹಾಗೆ ಯಾರು ಕೂತ್ಕೊಂಡೇ ಇರ್ತಾರೆ ಜಾಸ್ತಿ, ಡ್ರೈವರ್ಸ್ ಆಗಿರ್ಬೋದು ಅಥವಾ ಕೆಲಸ ಮಾಡೋರು ಯಾವಾಗ್ಲೂ ಕೂತ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ ಅಂತ ಅನ್ನೋರಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳತ್ತೆ. ಅಂಡ್ ನೆಕ್ಸ್ಟ್ ಬಂದು ಯಾರಲ್ಲಿ ಇಂಜುರಿ ಆಗತ್ತೆ, ಸೊ ಏನಾದ್ರೂ ಒಂದು ಬಿದ್ರು, ಮೆಟ್ಲಿಂದ ಇಳಿಯುವಾಗ ಜಾರಿ ಬಿದ್ರು ಅಥವಾ ಬಾತ್ರೂಮ್ ಅಲ್ಲಿ ಎಲ್ಲೋ ಬಿದ್ರು ಅಥವಾ ಟೂ ವೀಲರ್ ಅಲ್ಲಿ ಅಥವಾ ರೋಡ್ ಸೈಡ್ ಅಲ್ಲಿ ಜಾರಿ ಬಿದ್ರು ಅಂತ ಹೇಳಿ ಹೇಳಿದಾಗ ಈ ತರ ಇಂಜುರಿ ಆದಾಗ್ಲೂ ಕೂಡ ಸಡನ್ ಆಗಿ ಈ ರೀತಿ ಡಿಸ್ಕ್ ಬಲ್ಜ್ ಆಗೋದು ಅಥವಾ ಡಿಸ್ಕ್ ಹರ್ನಿಯೇಷನ್ ಆಗೋದು ಆಗುತ್ತೆ. ವೇಟ್ ಲಿಫ್ಟಿಂಗ್ ಯಾರು ತುಂಬಾ ಮಾಡ್ತಾ ಇರ್ತಾರೆ, ಅದು ಜಿಮ್ ಅಲ್ಲಿ ಆಗಿರ್ಬೋದು, ಜಿಮ್ ಅಲ್ಲಿ ತುಂಬಾನೇ ಜಾಸ್ತಿ ವೇಟ್ ಲಿಫ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಹಾಗೆ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ ಅಂತ ಅಂದಾಗ್ಲೂ ಡಿಸ್ಕ್ ಬಲ್ಜ್ ಆಗುತ್ತೆ. ಇದನ್ನ ಹೊರತಾಗಿ ಮನೆಯಲ್ಲಿ ಆಗಿರ್ಬೋದು ಅಥವಾ ಕೆಲಸದಲ್ಲಿ ಆಗಿರ್ಬೋದು ಜಾಸ್ತಿ ವೇಟ್ ಅನ್ನ ಲಿಫ್ಟ್ ಮಾಡ್ತಾ ಇದ್ದಾರೆ, ಬಕೆಟ್ಸ್ ಎತ್ತೋದಿರ್ಬೋದು ಅಥವಾ ಮೂಟೆಗಳು ಎತ್ತೋದಿರ್ಬೋದು ಅಥವಾ ಏನಾದ್ರೂ ಒಂದು ಮಷೀನ್ಸ್ ಅಲ್ಲಿ ಕೆಲಸ ಮಾಡುವಾಗ ವೇಟ್ ಲಿಫ್ಟ್ ಮಾಡೋದಿರ್ಬೋದು, ಹೀಗೆ ಯಾವ್ದಾದ್ರೂ ಒಂದು ರೀತಿಯಲ್ಲಿ ವೇಟ್ ಲಿಫ್ಟಿಂಗ್ ಜಾಸ್ತಿ ಮಾಡ್ತಾ ಇದ್ದಾರೆ ಅಂದ್ರೆ ಮತ್ತೆ ತುಂಬಾನೇ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದಾರೆ ಅಂತ ಹೇಳೋರಲ್ಲಿ ಡಿಸ್ಕ್ ಬಲ್ಜ್ ಸಾಮಾನ್ಯವಾಗಿ ಕಂಡು ಬರುತ್ತೆ. ಇನ್ನು ಸಿಟ್ಟಿಂಗ್ ಪೋಸ್ಚರ್ ಯಾರ್ದು ಸರಿ ಇರೋದಿಲ್ಲ, ಹೆಂಗಂದ್ರೆ ಹಂಗೆ ಕೂತ್ಕೊಳ್ಳೋದು, ಯಾವ್ದ್ಯಾವ್ದೋ ಭಂಗಿಯಲ್ಲಿ ಕೂತ್ಕೊಳ್ಳೋದು, ಆ ತರ ಮಾಡಿದಾಗೂ ಕೂಡ ಡಿಸ್ಕ್ ಬಲ್ಜ್ ಆಗ್ಬೋದು. ಇನ್ನು ವೈಟಮಿನ್ ಡೆಫಿಷಿಯನ್ಸಿ ಏನಾದ್ರೂ ಇದೆ, ವೈಟಮಿನ್ ಡಿ ಮತ್ತೆ ವೈಟಮಿನ್ B12 deficiency ಆಯ್ತು ಅಂದ್ರೂ ಕೂಡ ಡಿಸ್ಕ್ ಅಲ್ಲಿ ತೊಂದರೆ ಆಗತ್ತೆ. ಇನ್ನು ಇದರದ್ದು ಸಿಂಪ್ಟಮ್ಸ್ ಏನಿರತ್ತೆ ಅಂತ ಹೇಳಿ ಹೇಳಿದ್ರೆ, ಇನಿಷಿಯಲ್ ಆಗಿ ಇಲ್ಲಿ ಇಂಜುರಿ ಆದಾಗ ಅದು ಒಂದು ಬೇರೆ ರೀತಿ ಇರುತ್ತೆ. ಸೊ ಏನಾದ್ರು ಬಿದ್ದಾಗ ಅಥವಾ ಇಂಜುರಿ ಆದಾಗ ನಮ್ಗೆ ಸಡನ್ ಆಗಿ ಈ ರೀತಿ ಡಿಸ್ಕ್ ಬಲ್ಜ್ ಆಗೋದು ಅಥವಾ ಡಿಸ್ಕ್ ಹರ್ನಿಯೇಷನ್ ಆಗ್ಬಿಟ್ಟು ಸಿಂಪ್ಟಮ್ಸ್ ಕಾಣಿಸ್ಕೊಳತ್ತೆ. ಬಟ್ ಬಿದ್ದಾಗ ಎಲ್ಲರಿಗೂ ಕೂಡ ಇಮಿಡಿಯೇಟ್ ಆಗಿನೇ ಕಾಣಿಸ್ಕೋಬೇಕು ಅಂತ ಇಲ್ಲ. ಅವಾಗ ಬಿದ್ದಾಗ ನಿಮ್ಗೆ ಲೈಟ್ ಆಗಿ ಸ್ವಲ್ಪ ಪೇನ್ ಬಂದಿರ್ಬೋದು, ಅದನ್ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಆಮೇಲೆ ಒಂದ್ ತಿಂಗಳಾದ್ಮೇಲೆ ಅಥವಾ 2 ತಿಂಗಳಾದ್ಮೇಲೆ ನಿಮ್ಗೆ ಸಿವಿಯರ್ ಆಗಿ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ವೇಸ್ ಯಾವಾಗ್ಲೂ ಬಿದ್ದಾಗ ಅಥವಾ ಏನಾದ್ರು ಇಂಜುರಿ ಆಯ್ತು ಅಂತ ಹೇಳಿ ಹೇಳಿದಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗಿ ಒಂದು ಸ್ಕ್ಯಾನ್ ಅನ್ನ ಮಾಡಿಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಅಂಡ್ ಸಿಂಪ್ಟಮ್ಸ್ ಏನಿರುತ್ತೆ ಅಂತ ಹೇಳಿ ಹೇಳಿದ್ರೆ, ಇನಿಷಿಯಲ್ ಆಗಿ ವೆರಿ ಮೈಲ್ಡ್ ಆಗಿನೇ ಸಿಂಪ್ಟಮ್ಸ್ ಬರ್ತಾ ಇರುತ್ತೆ. ಬಟ್ ತುಂಬಾ ಜನ ಈ ರೀತಿ ಸಿಂಪ್ಟಮ್ಸ್ ಬಂದಾಗ ಯಾರು ಡಾಕ್ಟರ್ ಹತ್ರ ಹೋಗೋದಿಲ್ಲ ಅಥವಾ ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಮಾಡೋದಿಲ್ಲ. ಮನೆಯಲ್ಲೇ ಸ್ವಲ್ಪ ಏನಾದ್ರು ಲೈಟ್ ಆಗಿ ಎಣ್ಣೆ ಹಚ್ಕೊಳ್ಳೋದು ಅಥವಾ ಪೇನ್ ಕಿಲ್ಲರ್ಸ್ ಅನ್ನ ತಗೊಳ್ಳೋದು ಮಾಡ್ತಾ ಇರ್ತಾರೆ. ಬಟ್ ಅದನ್ನು ಆಮೇಲೆ ಒಂದು ಸ್ವಲ್ಪ ದಿನ ಆದ್ಮೇಲೆ ಅಥವಾ ಒಂದು ಸ್ವಲ್ಪ ತಿಂಗಳು ಆದ್ಮೇಲೆ ಅವ್ರಿಗೆ ಸಡನ್ ಆಗಿ ಸಿವಿಯರ್ ಆಗಿ ಶುರು ಆಗುತ್ತೆ ಸಿಂಪ್ಟಮ್ಸ್. ಸೊ ಮೈಲ್ಡ್ ಸಿಂಪ್ಟಮ್ಸ್ ಏನು ಅಂತ ಹೇಳಿ ಹೇಳಿದ್ರೆ, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ಸ್ವಲ್ಪ ಲೈಟ್ ಆಗಿ ಬೆನ್ನು ನೋವು ಬರ್ತಾ ಇರುತ್ತೆ, ಕೆಳಗಡೆ ಸೊಂಟ ನೋವು ಬರ್ತಾ ಇರುತ್ತೆ ಅಥವಾ ಸ್ಟಿಫ್ನೆಸ್ ಇರುತ್ತೆ, ನಿಮ್ಗೆ ಮೂವ್ಮೆಂಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಅಂಡ್ ಇದು ನಿಮಗೆ ರೇಡಿಯೇಟಿಂಗ್ ತರ ಇರೋದಿಲ್ಲ ಇನಿಷಿಯಲ್ ಸ್ಟೇಜಸ್ ಅಲ್ಲಿ. ಅಂಡ್ ಅದಾದ್ಮೇಲೆ ನೆಕ್ಸ್ಟ್ ಸ್ಟೇಜಸ್ ಅಲ್ಲಿ ಪೇನ್ ರೇಡಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕೆಳಗಡೆ ಬೆನ್ನಿಂದ ಅಥವಾ ಸೊಂಟದಿಂದ ಹಿಂದೆಗಡೆ, ನಿಮ್ಮ ಹಿಂದೆಗಡೆ ಬಟಕ್ಸ್ ಏನಿದೆ ಹಾಗೆ ಹಿಂದೆಗಡೆ ತೊಡೆಗಳೇನಿದೆ ಅಲ್ಲಿಗೆ ರೇಡಿಯೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಕೆಲವೊಂದು ಸತಿ ತುಂಬಾ ಸಿವಿಯರ್ ಕಂಡೀಷನ್ಸ್ ಅಲ್ಲಿ ಪೂರ್ತಿ ಕಾಲುವರೆಗೂ ಕೂಡ ರೇಡಿಯೇಟ್ ಆಗುತ್ತೆ ಪೇನ್. ಅದು ರೈಟ್ ಸೈಡ್ ಆಗಿರ್ಬೋದು ಅಥವಾ ಲೆಫ್ಟ್ ಸೈಡ್ ಇರ್ಬೋದು ಅಥವಾ ಎರಡೂ ಕಡೆನೂ ಕೂಡ ಇರ್ಬೋದು. ಸೊ ಈ ತರ ರೇಡಿಯೇಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಅಂಡ್ ವೆರಿ ಸಿವಿಯರ್ ಸಿಂಪ್ಟಮ್ಸ್ ಏನಪ್ಪಾ ಅಂತ ಅಂದ್ರೆ ಎದ್ದು ಓಡಾಡೋದಿಕ್ಕೂ ಆಗೋದಿಲ್ಲ, ಕೂತಲ್ಲೇ ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅಂಡ್ ಮಲ್ಕೊಂಡಾಗ ಮಲ್ಕೊಂಡು ಎದ್ದೇಳೋದಿಕ್ಕಾಗೋದಿಲ್ಲ, ಓಡಾಡೋದಿಕ್ಕಾಗೋದಿಲ್ಲ. ಈ ರೀತಿಯಾಗಿ ಕಂಪ್ಲೀಟ್ ಬೆಡ್ ರೆಸ್ಟ್ ಅಲ್ಲೇ ಇರುವಂತಹ ಒಂದು ಸಿಚುಯೇಷನ್ ಬರೋ ತರ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ ಸಿವಿಯರ್ ಸ್ಟೇಜಸ್ ಅಲ್ಲಿ ಹೋದಾಗ. ಸೊ ಇದನ್ನ ಮ್ಯಾನೇಜ್ ಮಾಡೋದು ಹೇಗೆ? ಈಗ back pain ಬಂದ್ಬಿಟ್ಟಿದೆ, ಏನ್ ಮಾಡ್ಬೇಕು, ಹೆಂಗೆ ಇದನ್ನ ಸರಿ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳಿದ್ರೆ, ಫಸ್ಟ್ ಸ್ಟೆಪ್ ವಾಟರ್ ಇಂಟೇಕ್ ಏನಾದ್ರು ಕಡಿಮೆ ಇದೆ ಅಂತ ಹೇಳಿ ಹೇಳಿದ್ರೆ ಡೆಫಿನೆಟ್ಲಿ ಅದನ್ನ ನೀವು ಜಾಸ್ತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ರಿಕವರಿ ತುಂಬಾ ಕಷ್ಟ ಆಗುತ್ತೆ. ಅಂಡ್ ಎರಡನೇದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಸ್ಟ್ರೆಸ್ ಇದೆ ಅಥವಾ ಏನಾದ್ರೂ ಒಂದು ಟೆನ್ಷನ್ಸ್, ಒತ್ತಡ ಇದೆ, ಮಾನಸಿಕ ಕಿರಿಕಿರಿ ಇದೆ ಅಂತ ಅಂದ್ರೆ ಅವಾಗೆಲ್ಲ ನಿಮ್ಗೆ ಯಾವಾಗೆಲ್ಲ ಸ್ಟ್ರೆಸ್ ಆಗುತ್ತೆ ಅವಾಗೆಲ್ಲ ಪೇನ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡೋದು ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್. ಅಂಡ್ ಮೂರನೇದು ವ್ಯಾಯಾಮ ಮಾಡುವಂಥದ್ದು. back pain ಇರ್ಲಿ ಇಲ್ಲದೆ ಇರ್ಲಿ, ಯಾವಾಗ್ಲೂ ಕೂಡ ವ್ಯಾಯಾಮ ಮಾಡ್ತಾ ಇದ್ರೆ ನಿಮ್ಗೆ back pain ಬರ್ದೇ ಇರೋ ಹಾಗೆ ನೋಡ್ಕೋಬಹುದು. ಅಂಡ್ ಯಾರಿಗೆಲ್ಲ back pain ಆಲ್ರೆಡಿ ಬಂದಿದೆ ಅವ್ರಿಗೂ ಕೂಡ ರಿಲ್ಯಾಕ್ಸ್ ಆಗೋದಕ್ಕೆ ಹಾಗೆ back pain ಅನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವ್ಯಾಯಾಮ ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಯಾರಿಗೆಲ್ಲ back pain ಇದೆ ಮ್ಯಾಂಡೇಟರಿ ಆಗಿ exercise ಅನ್ನ ಮಾಡಬೇಕು. ಹೆವಿ ಆಗಿನೂ ಕೂಡ exercise ಮಾಡಬಾರ್ದು, ಮಾಡ್ರೇಟ್ ಆಗಿ ನಿಮ್ಗೆ ಎಷ್ಟು ಆಗತ್ತೆ ಅಷ್ಟು exercise ಅನ್ನ ಮಾಡಬೇಕು. ಅದರಲ್ಲೂ ಯೋಗಾಸನಗಳು ಕೆಲವೊಂದು ಪೋಸ್ಚರ್ಸ್ ತುಂಬಾನೇ ಹೆಲ್ಪ್ಫುಲ್ ಇದೆ ಬ್ಯಾಕ್ ಪೇನ್ಗೆ. ಪವನ ಮುಕ್ತಾಸನ ಆಗಿರ್ಬೋದು ಅಥವಾ ಹಾಲಾಸನ ಇರ್ಬೋದು ಅಥವಾ ಭುಜಂಗಾಸನ ಇರ್ಬೋದು. ಸೊ ಈ ರೀತಿಯಾದಂತಹ ಯೋಗಾಸನಗಳು ಬ್ಯಾಕ್ ಪೇನ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೆ ಲೆಗ್ ರೈಸ್ exercise ಅಂತ ಹೇಳ್ತೀವಿ. ಸೀದಾ ಸ್ಟ್ರೈಟ್ ಮಲ್ಕೊಂಡ್ಬಿಟ್ಟು ಸ್ಟ್ರೈಟ್ ಆಗಿ ಒಂದು ಕಾಲನ್ನ ಫಸ್ಟ್ ಒಂದು 5 ರಿಂದ 10 ಸತಿ ಮೇಲೆ ಎತ್ತಿ ಕೆಳಗಡೆ ಬಿಡೋದು. ನೀಯನ್ನ ಬೆಂಡ್ ಮಾಡಬಾರ್ದು, ಸ್ಟ್ರೈಟ್ ಆಗಿ ಎತ್ತಬೇಕು. ಅಂಡ್ ನೆಕ್ಸ್ಟ್ ಇನ್ನೊಂದು ಕಡೆ ಲೆಫ್ಟ್ ಕಾಲನ್ನ ಎತ್ತಿ ಬಿಡೋದು, ಆಮೇಲೆ ಎರಡೂ ಕಾಲನ್ನ ಒಟ್ಟಿಗೆನೆ ಎತ್ತಿ ಕೆಳಗಡೆ ಬಿಡೋದು. ಸೊ ಈ ರೀತಿ ಲೆಗ್ ರೈಸ್ exercise ಅಂತ ಹೇಳ್ತೀವಿ. ಇದನ್ನು ಕೂಡ ನೀವು ಡೈಲಿ ಮಾಡ್ತಾ ಬಂದ್ರೆ back pain ಅನ್ನ ಮ್ಯಾನೇಜ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಅಂಡ್ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ವೈಟಮಿನ್ ಡೆಫಿಷಿಯನ್ಸೀಸ್ ಇದೆ ಅಂತಂದ್ರೆ ಅದನ್ನ ನೀವು ಎವ್ಯಾಲ್ಯೂಯೇಟ್ ಮಾಡ್ಕೊಂಡು ಅದನ್ನು ಕೂಡ ಜೊತೆಗೆ ಸರಿ ಮಾಡ್ಕೋಬೇಕಾಗುತ್ತೆ. ವೈಟಮಿನ್ ಡಿ ಡೆಫಿಷಿಯನ್ಸಿ ಇದೆ ಅಂದ್ರೆ ಸನ್ಲೈಟ್ ಎಕ್ಸ್ಪೋಜರ್ ಡೆಫಿನೆಟ್ಲಿ ಇರಲೇಬೇಕು. ಇದ್ರೂ ಇಲ್ಲ ಅಂದ್ರೂ ಯಾವಾಗ್ಲೂ ಇದ್ರೆ ಒಳ್ಳೇದು. ಅಂಡ್ ತುಂಬಾನೇ ವೈಟಮಿನ್ ಡಿ ಲೆವೆಲ್ಸ್ ಮತ್ತೆ B12 levels ಎಲ್ಲ ಕಡಿಮೆ ಇದೆ ಅಂತಂದ್ರೆ ಸಪ್ಲಿಮೆಂಟ್ಸ್ ಕೂಡ ತಗೋಬೇಕಾಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸಿಟ್ಟಿಂಗ್ ಪೋಸ್ಚರ್ ಮತ್ತೆ ಸ್ಲೀಪಿಂಗ್ ಪೋಸ್ಚರ್.
ಕೂತ್ಕೊಳ್ಳುವಾಗ ಮತ್ತೆ ಮಲ್ಕೊಳ್ಳುವಾಗ ಕಾಶಿಯಸ್ ಆಗಿ ಮತ್ತೆ ನೀಟಾಗಿ ಕೂತ್ಕೋಬೇಕು. ಸೊ ಹೆಂಗಂದ್ರಂಗೆ ಕೂತ್ಕೊಳ್ಳೋದು, ಯಾವ್ಯಾವ್ದೋ ಆಂಗಲ್ ಅಲ್ಲಿ ಕೂತ್ಕೊಳ್ಳೋದು ಎಲ್ಲ ಮಾಡಬಾರ್ದು. ಆಮೇಲೆ ಮೊಬೈಲ್ ನೋಡುವಾಗ ಅಥವಾ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡುವಾಗ ಯಾವ್ದಾವ್ದೋ ಪೋಸ್ಚರ್ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು ಎಲ್ಲ ಮಾಡಬಾರ್ದು. ನಮ್ಮ ಸ್ಪೈನ್ ಕರ್ವೇಚರ್ ಏನಿದೆ ಅದನ್ನ ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು. ಸೊ ಕೂತ್ಕೊಳ್ಳುವಾಗ ಸ್ಟ್ರೇಟ್ ಆಗಿ ಕೂತ್ಕೊಳ್ಳಿ. ಬೆನ್ನು ನೋವಿರೋರು ಹಿಂದೆಗಡೆ ಒಂದು ಪಿಲ್ಲೋ ಇಟ್ಕೊಂಡು ಕೂಡ ಕೂತ್ಕೋಬಹುದು. ಮಲ್ಕೊಳ್ಳುವಾಗ ಸೀದಾ ಮಲ್ಕೋಬೇಕು. ಸೊ ಉಲ್ಟಾ ಮಲ್ಕೊಳ್ಳೋದು ಅಥವಾ ಹೆಂಗಂದ್ರಂಗೆ ಯಾವ್ದಾವ್ದೋ ಪೋಸ್ಚರ್ ಅಲ್ಲಿ ಮಲ್ಕೊಳ್ಳೋದನ್ನ ಮಾಡಬಾರ್ದು. ಸ್ಟ್ರೇಟ್ ಆಗಿ ಮಲ್ಕೋಬಹುದು. ಅಂಡ್ ತೊಡೆಯ ಕೆಳಗಡೆ, ಥೈಸಿನ ಕೆಳಗಡೆ ಒಂದು ಸಣ್ಣದಾದಂತಹ ಪಿಲ್ಲೋವನ್ನ ಇಟ್ಕೊಂಡು ಕೂಡ ಮಲ್ಕೋಬಹುದು. ಅದು ನಿಮಗೆ ಪೋಸ್ಚರ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದೆಲ್ಲದ್ರ ಜೊತೆಗೆ ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತಂದ್ರೆ, ಯಾವಾಗ್ಲೇ ಆದ್ರೂ ಈ ಡಿಸ್ಕ್ ಬಲ್ಜ್ ಆದಾಗ ಸಡನ್ ಆಗಿ ಸಿಂಪ್ಟಮ್ಸ್ ಯಾರಿಗೂ ಬರೋದಿಲ್ಲ. ಆ ರೀತಿ ಬರೋದು ಯಾರಾದ್ರೂ ಬಿದ್ದಾಗ ಅಥವಾ ಏನಾದ್ರೂ ಸಡನ್ ಆಗಿ ನಿಮ್ಗೆ ಅಲ್ಲಿ ಪೆಟ್ಟು ಬಿತ್ತು, ಎಲ್ಲೋ ಬಿದ್ರಿ ಇಂಜುರಿ ಆಯ್ತು ಅಂದಾಗ ಮಾತ್ರನೇ ಸಡನ್ ಆಗಿ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಸಿವಿಯರ್ ಆಗಿ. ಬಟ್ ಈ ಬೇರೆ ಇದನ್ನ ಬಿಟ್ಟು ಬೇರೆ ಕಾರಣದಿಂದಾಗಿ back pain ಆಗ್ತಾ ಇದೆ ಅಥವಾ ಬೇರೆ ಕಾರಣಗಳಿದೆ ಅಂತ ಅಂದ್ರೆ ಫಸ್ಟ್ಗೆ ಮೈಲ್ಡ್ ಆಗಿನೇ ಸ್ಟಾರ್ಟ್ ಆಗುತ್ತೆ. ಬಟ್ ಅದನ್ನ ಬಹಳ ಜನ ನೆಗ್ಲೆಕ್ಟ್ ಮಾಡ್ತಾರೆ, ಅದನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸೊ ಏನು ಇಮಿಡಿಯೇಟ್ ಆಗಿ ನಿಮ್ಗೆ ಮೈಲ್ಡ್ ಆಗಿ ಸಿಂಪ್ಟಮ್ಸ್ ಬರ್ತಾ ಇದೆ ಸ್ಲೈಟ್ ಆಗಿ ಅಂತ ಅಂದಾಗ್ಲೇನೆ ನೀವು ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಎವ್ಯಾಲ್ಯೂಯೇಟ್ ಮಾಡಿಸ್ಕೊಂಡು ಅದಕ್ಕೆ ಬೇಗನೆ ಚಿಕಿತ್ಸೆಯನ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಯಾಕಂದ್ರೆ ಅರ್ಲಿ ಸ್ಟೇಜಸ್ ಇದ್ದಾಗ ನಿಮ್ಗೆ ರಿಕವರಿ ಬೇಗ ಆಗೋ ಸಾಧ್ಯತೆ ಇರುತ್ತೆ. ಹಾಗೆ ನಿಮ್ಮ ಟ್ರೀಟ್ಮೆಂಟ್ ಏನಿದೆ ಅದು ಬೇಗ ಎಫೆಕ್ಟಿವ್ ಆಗಿನೂ ಕೆಲಸ ಮಾಡುತ್ತೆ. ಅದನ್ನ ಬಿಟ್ಟು ನೀವು ಡಿಲೇ ಮಾಡ್ಕೊಂತ ಸಿವಿಯರ್ ಸ್ಟೇಜಸ್ ಅಲ್ಲಿ ಸಿಂಪ್ಟಮ್ಸ್ ಬಂದ ಮೇಲೆ ಆಮೇಲೆ ಡಾಕ್ಟರ್ ಹತ್ರ ಹೋದ್ರೆ ಅದರಿಂದ ಬಹಳಷ್ಟು ತೊಂದರೆಗಳೇ ಜಾಸ್ತಿ. ಸೊ ಅದರಿಂದ ನಿಮ್ಮ ವರ್ಕ್ ಲೈಫ್ ಡಿಸ್ಟರ್ಬ್ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಕೂಡ ಅದು ಅಫೆಕ್ಟ್ ಮಾಡುತ್ತೆ. ಅಂಡ್ ನಿಮಗೂ ಕೂಡ ಲಾಂಗ್ ಟರ್ಮ್ ಬೇಕಾಗುತ್ತೆ ಅದರಿಂದ ಹೊರಗೆ ಬರಕ್ಕೆ ಅಥವಾ ಅದನ್ನ ಗುಣ ಮಾಡ್ಕೊಳ್ಳಿಕ್ಕೆ ಒಂದು 6 ತಿಂಗಳವರೆಗೂ ಕೂಡ ಟೈಮ್ ಬೇಕಾಗುತ್ತೆ. ಸೊ ಅದ್ರ ಬದಲು ಬೇಗನೆ ನೀವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಇನಿಷಿಯಲ್ ಸ್ಟೇಜಸ್ ಅಲ್ಲೇನೆ ಅದನ್ನ ತೋರಿಸ್ಕೊಂಡು ಗುಣ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಮತ್ತೆ ಇನ್ನಷ್ಟು ಮಾಹಿತಿಯನ್ನ ತಗೊಂಡು ಬರ್ತಾ ಇರ್ತೀನಿ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ, ನಗ್ನಗ್ತಾ ಇರಿ. ನಮಸ್ಕಾರ.